ಮ್ಯಾಜಿಕ್ ಮಾಡ್ತೀರಾ ಗಣೇಶ್ ಅವರೇ, ನಿಮ್ಮಲ್ಲಿ ಏನಾದರೂ ಶಕ್ತಿ ಇದೆಯಾ? ನ್ಯಾಚುರಲಿ ಕೇಳ್ತಾರೆ ಕೆಲವರು. ಇಲ್ಲ, ಇದೆಲ್ಲ ಬರೀ ಟ್ರಿಕ್ಸ್ ಅಪ್ಪ, ಬರೀ ಕೈ ಚಳಕ ಅಂತ ಹೇಳುತ್ತೆ ಕನ್ನಡ ಪದ ಕೈ ಚಳಕ. ಕೈ ಚಳಕ ಅಂದ್ರೆ ಏನು ಅಂತ ಜನರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಕೈ ಚಳಕ ಅಂದ್ರೆ ಏನು ಅನ್ನೋದನ್ನ ಹೇಳಿಕೊಡ್ಲಿಕ್ಕೆ ಬೇಕಾಗಿ ಈ ಮ್ಯಾಜಿಕ್. ನೋಡಿ, ಈ ಕಾಯಿನ್ ನನ್ನ ಕೈಲಿ ಹೀಗೆ ಓಡುತ್ತೆ ನೋಡಿ. ಈ ಕೈ ಹೀಗೆ ಹೀಗೆ ಕಾಯಿನ್ ನನ್ನ ಕೈಲಿ ಹೀಗೆ ಓಡುತ್ತೆ. ಸೊ ನನಗೆ ಕಾಯಿನ್ ಮೇಲೆ ಕಂಟ್ರೋಲ್ ಇದೆ ನೋಡಿ. ಎರಡು ಕಾಯಿನ್ಗಳ ಮೇಲೆ ನನಗೆ ಹೀಗೆ ಕಂಟ್ರೋಲ್ ಇದೆ. ಇದಕ್ಕೆ ಆ್ಯಕ್ಚುಲಿ ಕೈ ಚಳಕ ಅಂತಾರೆ ಸರ್. ನೋಡಿ ಸರ್, ಹೆಂಗೆ ಬೇಕಾದ್ರೂ ಓಡಾಡುತ್ತೆ, ಹಿಂಗೆ ಹಿಂಗೆ ಹೆಂಗೆ ಬೇಕಾದ್ರೂ ಓಡಾಡುತ್ತೆ. ಸೊ ಹೀಗೆ ಇದು ಬರೀ ಕೈ ಚಳಕ. ಬಟ್ ಈ ಕೈ ಚಳಕವನ್ನು ಮ್ಯಾಜಿಕ್ಕಿಗೆ ಅಪ್ಲೈ ಮಾಡಿದಾಗ ಹೇಗಾಗುತ್ತೆ ಅಂತ ತೋರಿಸ್ತದೆ. ಒಂದು ಕಾಯಿನ್ ಇಲ್ಲಿ, ಒಂದು ಕಾಯಿನ್, ಕೈ ಹೀಗೆ ಮುಚ್ತಾ ಇದ್ದಾನೆ, ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲೊಂದು ಕಾಯಿನ್ ಇರುತ್ತೆ ಮತ್ತು ಇಲ್ಲೊಂದು ಕಾಯಿನ್ ಇರುತ್ತೆ. ಇದು ಕ್ಲೋಸ್ ಅಪ್ ಮ್ಯಾಜಿಕ್ ಎಲ್ಲ ಇದರ ಒಳಗಡೆ ನಡೀತದೆ. ಸೊ ನಿಮ್ಮ ಗಮನ ಇಲ್ಲ. ಸೊ ಇಲ್ಲೊಂದು ಕಾಯಿನ್, ಇಲ್ಲೊಂದು ಕಾಯಿನ್, ಕೈ ಹೀಗೆ ಮುಚ್ಚಿಬಿಟ್ಟು ಈ ಕಾಯಿನ್ ಮೇಲೆ ಕೈ ಹೀಗೆ ಇಟ್ಬಿಟ್ಟು ಸುಮ್ಮನೆ ಹೀಗೆ ತಟ್ಟಿದ್ರೆ ದುಡ್ಡು ಮಾಯ ಮಾಯ. ಮ್ಯಾಜಿಕ್ನ ರೂಲ್ಸ್ ಪ್ರಕಾರ ಎರಡನೇ ಸಾರಿ ತೋರ್ಸಕ್ಕಿಲ್ಲ, ಹೇಳ್ಕೊಡಕ್ಕೂ ಇಲ್ಲ ತಾನೆ. ಬಟ್ ನಾನು ಹೇಳ್ಕೊಡ್ತೇನೆ. ಏನಕ್ಕೆ ಅಂತ ಹೇಳಿದ್ರೆ, ಕೈ ಚಳಕ ಅಂದ್ರೆ ಏನಿರುತ್ತೆ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಹೇಳ್ಕೊಟ್ರೆ. ನೋಡಿ, ನಾನು ಏನ್ ಮಾಡಿದೆ ಅಂತ ಹೇಳ್ತೇನೆ. ಕಾಯಿನ್ ಹೀಗಿತ್ತ, ಕೈ ಹೀಗೆ ಮಾಡಿದ್ದ, ಕೈ ಆ ಕಡೆ ಕಡೆ ಸರಿಸಿದ್ನ. ಸರಿಸ್ಬೇಕಿದ್ರೆ ಇಲ್ಲಿಂದ ಕಾಯಿನ್ ಆ ಕಡೆ ಹೋಗಿ ಆಗಿತ್ತು. ಇದು ಸ್ಲೋ ಮೋಷನ್ ನಾನು ತೋರಿಸಿದ ನೋಡಿ. ಹೀಗಿತ್ತು, ಹೀಗೆ ಮಾಡಿದ, ಆ ಕಡೆ ಕಡೆ ಹೋಗ್ಬೇಕಿದ್ರೆ ಈ ಕಡೆ ಹೋಗಿ ಆಗಿತ್ತು ಸರ್. ಅದೇ ಫಾಸ್ಟ್ ಮಾಡುವಾಗ ನಿಮ್ಗೆ ಎರಡು ಕಾಯಿನ್ ಕಾಣುತ್ತೆ, ಕರೆಕ್ಟ್ ನೋಡಿ, ಎರಡು ಕೈ ಕಾಣುತ್ತೆ, ಹೀಗೆ ಮಾಡಿದ್ದು ಕಾಣುತ್ತೆ, ಸಿಸ್ಟ್ ಮಾಡಿ ಕಾಣುತ್ತೆ, ಕಾಯಿನ್ ಕಾಣಲ್ಲ, ಬಟ್ ಅದು ಇಲ್ಲಿ ಸೇರ್ಕೊಳ್ಳುತ್ತೆ.